Hello hi friends, welcome to Mysuru Aduge channel. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಯಾವಾಗಲೂ ಒಂದೇ ಥರ ರವೆ ಉಪ್ಪಿಟ್ಟು ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಈ ಥರ ಅಕ್ಕಿ ತರೀಲಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ಪು ಅಕ್ಕಿ ನುಚ್ಚು ಅಂತ ಹೇಳ್ತೀವಲ್ಲ, ಅದನ್ನು ನಾನು ತೊಗೊಂಡಿದ್ದೀನಿ. ಅಕ್ಕಿ ತರಿ ಅಂತ ಹೇಳ್ತೀವಿ, ಅದನ್ನು ಒಂದು ಕಪ್ಪು ಹುರಿದು ಇಟ್ಕೊಂಡಿದ್ದೀನಿ. ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರಿದು ಇಟ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಬಾಣಲೆ ಇಟ್ಟು, ಬಾಣಲೆಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ ಮತ್ತು ಕಡಲೆಬೇಳೆ ಎರಡನ್ನೂ ಹಾಕಿ ಒಂದು ನಿಮಿಷ ಅದನ್ನು ಫ್ರೈ ಮಾಡಿ ಚೆನ್ನಾಗಿ. ಅದಕ್ಕೆ ಕಟ್ ಮಾಡಿರುವಂತಹ 2 ಈರುಳ್ಳಿ ಮತ್ತು 3 ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಇಷ್ಟನ್ನು ನಾನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೀವು ಇಲ್ಲಿ ಬೇಕು ಅನ್ನೋದಾದರೆ ನೀವು ಈ ಟೈಮಲ್ಲಿ ತರಕಾರಿ ಕೂಡ, ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡಿ ಫ್ರೈ ಮಾಡ್ಬೋದು. ಇಲ್ಲಿ ನಾನು ಯಾವುದೇ ಥರ ವೆಜಿಟೇಬಲ್ಸ್ ಹಾಕ್ತಾಯಿಲ್ಲ. ಸೊ ನೀವು ಇದನ್ನು ಫ್ರೈ ಮಾಡಿ, ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿ, ಯಾಕಂದರೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇದಕ್ಕೆ ಸಾಲ್ಟ್ ಹಾಕಿ ಮತ್ತೆ ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಇದು ಫ್ರೈ ಆದಮೇಲೆ ಇದು ಗೋಲ್ಡನ್ ಬ್ರೌನ್ ಇನ್ನೂ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಅಕ್ಕಿ ತರಿ ತಗೊಂಡಿರ್ತೀವೋ ಅದು ಕಪ್ಪಲ್ಲಿ 3 ಕಪ್ ನೀರನ್ನು ಹಾಕಬೇಕು. 1 ಕಪ್ ಅಕ್ಕಿ ತರಿಗೆ 3 ಕಪ್ಪಷ್ಟು ನೀರು ಹಾಕಬೇಕು. ಆವಾಗ ನಮಗೆ ಸ್ಮೂತಾಗಿ ತುಂಬ ಚೆನ್ನಾಗಿ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ತುಂಬ 3 ಕಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಉದುದ್ರು ಬೇಕು ಅನ್ನೋದಾದರೆ ನೀವು ಒಂದು 1/4 ಕಪ್ಪಷ್ಟು ಕಮ್ಮಿ ಮಾಡ್ಕೋಬೇಕು. ಇದು ಉದುದ್ರಾಗಿರೋದಕ್ಕಿಂತ ಇದು ಸ್ಮೂತಾಗಿದ್ದರೆ, ಅಂದರೆ ಮೆತ್ತಗಿದ್ದಷ್ಟು ಸಾಫ್ಟಾಗಿದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ, ಟಿಫನ್ ಬಾಕ್ಸ್ಗೆ ತಗೋಗ್ಬೇಕು ಅಂದರೆ ನೀವು ಇದೇ ಒಂದು ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಎಷ್ಟು ಅದ್ಭುತವಾಗಿ ಮಾಡ್ಬೋದು ಅನ್ನೋದಾದರೆ, ಉಪ್ಪಿಟ್ಟು ಇಷ್ಟ ಇಲ್ದಿರೋರು ಕೂಡ ಈ ಉಪ್ಪಿಟ್ಟನ್ನು ನೀವು ಮಾಡಿಕೊಟ್ರೆ ಅವರು ನೆಕ್ಸ್ಟು ಇದೇ ಥರ ಉಪ್ಪಿಟ್ಟನ್ನು ನೀವು ಮಾಡು, ನೀನು ಮನೆಯಲ್ಲಿ ಮಾಡು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದೇ ಒಂದು ಸರಿ ಈ ಥರ ನೀವು ಎಲ್ಲ ಉಪ್ಪಿಟ್ಟು ಟ್ರೈ ಮಾಡಿ ಮಾಡಿ ಸಾಕಾಗಿ ನೀವು ಉಪ್ಪಿಟ್ಟು ಮೇಲೇ ಬೇಜಾರಾಗಿತ್ತು ಅನ್ನೋದಾದರೆ ಈ ಥರ ಒಂದು ಸತಿ ಮಾಡಿ ನೋಡಿ. ಅದಕ್ಕೆ 3 ಕಪ್ ನೀರು ಹಾಕಿ ಅದು ಕುದಿ ಬಂದ ಮೇಲೆ ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸರಿ ಅದನ್ನು ಮಿಕ್ಸ್ ಮಾಡೋಣ. ನೀರು ಕುದಿ ಬಂದಮೇಲೆ ನಾವು ಉಪ್ಪು ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ ಸಾಲ್ಟು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಸಾಲ್ಟ್ ಸ್ವಲ್ಪ ಕಮ್ಮಿನೇ ಹಾಕಿ ನೋಡಿ. ಆಮೇಲೆ ಇದಕ್ಕೆ ನೀರು ಕುದೀತಾ ಇರ್ಬೇಕಾದ್ರೆ ಉರಿ ಫ್ಲೇಮನ್ನು ಸಿಮ್ಮಲ್ಲಿಟ್ಟು, ಫುಲ್ಲು ಸಿಮ್ಮಲ್ಲಿಟ್ಟು ಇದಕ್ಕೆ ನಾವು ಏನು ಹುರ್ದು ಇಟ್ಕೊಂಡಿರ್ತೀವಲ್ಲ akkitari, ಅದನ್ನು ನಿಧಾನಕ್ಕೆ ಹಾಕ್ತಾ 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 ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಅದು ಏನಾಗುತ್ತೆ ಅಂದರೆ ಗಂಟು ಬಂದುಬಿಡುತ್ತೆ. ಸೊ ಹಾಗಾಗಿ ಅದನ್ನು ನೀಟಾಗಿ ನಾವು ಕೈ ಆಡಿಸ್ತಾ ಕೈ ಆಡಿಸ್ತಾ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡೋ ಉರಿ ಮಾತ್ರ, ಫ್ಲೇಮ್ ಮಾತ್ರ ಸಿಮ್ಮಲ್ಲೇ ಇರಲಿ, ಯಾಕಂದರೆ ಆ ನೀರು ತುಂಬ ಸಿಡಿಯುತ್ತೆ. ಹಾಗಾಗಿ ಅದು ಸಿಮ್ಮಲ್ಲೇ ಇರಲಿ. ಸ್ವಲ್ಪ ನೀರು ತಿಕ್ನೆಸ್ ಆಗೋ ತನಕ ಸ್ವಲ್ಪ ಅದನ್ನು ಸಿಮ್ಮಲ್ಲೇ ಇಡೋಣ. ಸಿಮ್ಮಲ್ಲಿ ಇಟ್ಟು ಆದಮೇಲೆ ಒಂದು 2 ನಿಮಿಷ ಇದೇನು ಇದರಲ್ಲಿ ಕುದ್ದಾಗ ಸ್ವಲ್ಪ ಫ್ಲೇಮನ್ನು ಸ್ವಲ್ಪ ರೈಸ್ ಮಾಡಿ, ಅಂದರೆ ಮೀಡಿಯಮ್ ಮಾಡಿ ಅದನ್ನು ಸ್ವಲ್ಪ ತಿರುವಿ ಹಿಂಗೇ ಮಿಕ್ಸ್ ಮಾಡಿ ಮಾಡಿ ಮಾಡ್ತಾಯಿದ್ರೆ ಈ ಥರ ಹದಕ್ಕೆ ಬರುತ್ತೆ. ಈ ಥರ ಹದ ಬಂದಮೇಲೆ ನೀವೇನು ಮಾಡಿ ಅಂದರೆ ಮತ್ತೆ ಸಿಮ್ ಮಾಡಿ ಉರಿನ, ಮತ್ತು ಸಿಮ್ ಮಾಡಿ ಏನು ಮಾಡಿ ಅಂದರೆ ತುಂಬ ಚೆನ್ನಾಗಿ ಫ್ರೈ ಇದನ್ನು ಮಿಕ್ಸ್ ಮಾಡಿ ಮಾಡಿ ಈ ಟೈಮಲ್ಲಿ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಡುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ತುಂಬ ಟೇಸ್ಟಲ್ಲಿ ಇದಕ್ಕೆ ಸೀಕ್ರೆಟ್ ಏನು ಅಂತಂದರೆ ನಿಮಗೆ ಹೇಳ್ತೀನಿ. ಈ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಇದಕ್ಕೊಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿನ ನಾವು ಇದಕ್ಕೆ ಹಾಕಬೇಕು. ಇದು ಹಾಕೋದ್ರಿಂದ ನೀವು ಉಪ್ಪಿಟ್ಟು ತಿಂತಾಯಿದ್ರಿ ತುಂಬ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ನೀವು ತೆಂಗಿನಕಾಯಿ ತುರಿನ ಸ್ಕಿಪ್ ಮಾಡಲೇಬೇಡಿ, ದಯವಿಟ್ಟು ತೆಂಗಿನಕಾಯಿ ತುರಿನೇ ಹಾಕಿ ಈ ಉಪ್ಪಿಟ್ಟನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಿಮ್ಮಲ್ಲೇ ಇಟ್ಟಿರಬೇಕು. ಸಿಮ್ಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಎಲ್ಲ ಹೊಂದ್ಕೊಳ್ಳೋ ಹಾಗೆ, ಕಾಯಿ ತುರಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ, ಮತ್ತು ಇದು ಅಕ್ಕಿ ನುಚ್ಚಾಗಿರೋದ್ರಿಂದ, ಅಕ್ಕಿ ತರಿಯಾಗಿರೋದ್ರಿಂದ ಅಲ್ಲಲ್ಲೇ ಇರುತ್ತೆ. ಸೊ ಹಾಗಾಗಿ ಇದನ್ನೊಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ತಟ್ಟೆಯನ್ನು ಮುಚ್ಚಿ ಸಿಮ್ಮಲ್ಲಿ ಒಂದು 7ರಿಂದ 8 ನಿಮಿಷಗಳ ಕಾಲ ಸಿಮ್ಮಲ್ಲೇ ನಾವು ಬೇಯಿಸ್ಕೋಬೇಕು. ಮಧ್ಯ ಪ್ಲೇಟ್ ತೆಗೆದು ಕೈ ಆಡಿಸ್ತಾ ಇರಬೇಕು, ತಿರುವಾಗ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾಕಂದರೆ ಮಾಮೂಲಿ ರವೆ ಆದರೆ ಅದು ಬೇಗ ಬೆಂದ್ಬಿಡುತ್ತೆ. ಸೊ ಇದು ಅಕ್ಕಿ ತರಿ ಆಗಿರೋದ್ರಿಂದ ಸ್ವಲ್ಪ ಬೇಗ ಇದಕ್ಕೆ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಇವಾಗ ನಾನು ಇದು ಮುಚ್ಚಿ 8 ನಿಮಿಷ ಆಗಿದೆ. ಇವಾಗ ನೋಡಿ ಮತ್ತೆ ಮಧ್ಯದಲ್ಲಿ ನಾನು ತಿರುವು ಹಾಕ್ಕೊಂಡಿದ್ದೀನಿ ಇದನ್ನ. ಮತ್ತು ಪ್ಲೇಟ್ ತೆಗೆದು ಒಂದು 5 ನಿಮಿಷಕ್ಕೆ ಒಂದು ಸತಿ, 5 ನಿಮಿಷ ಆದಮೇಲೆ ಒಂದು ಸತಿ ನೀವು ಈ ಥರ ಪ್ಲೇಟ್ ತೆಗೆದು ಎಲ್ಲದನ್ನು ಮಿಕ್ಸ್ ಮಾಡಿ ಮತ್ತು ಇದನ್ನು ಚೆನ್ನಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡಿ, ಯಾಕಂದರೆ ತಳ ಹಿಡಿದ್ಬಿಡ್ತಾರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಫ್ಲೇಮನ್ನು ಆಫ್ ಮಾಡಿ ಒಂದು 7ರಿಂದ 8 ನಿಮಿಷ ಆದಮೇಲೆ, ನೀವು 7ರಿಂದ 8 ನಿಮಿಷ ಆದಮೇಲೆ ಏನು ಮಾಡಿ ಅಂದರೆ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡಿ. ಯಾಕಂದರೆ ಅದು ಅಕ್ಕಿ ನುಚ್ಚು ಹರಳುತ್ತೆ. ಸೊ ಹರಳಿದಾಗ ನಿಮಗೇನತ್ತೆ ಪರ್ಫೆಕ್ಟ್ ಉಪ್ಪಿಟ್ಟು ರೆಡಿಯಾಗುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ನಾನು ತೆಗಿತಾ ಇದ್ದೀನಿ. ಒಂದು 10 ನಿಮಿಷ ಆದಮೇಲೆ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿರುತ್ತೆ ಅಂತಂದರೆ ನೀವು ಮನೇಲಿ ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬೆಳಗ್ಗೆ ಟಿಫನ್ಗಾಗಿರ್ಬೋದು, ಒಂದೇ ಥರ ಉಪ್ಪಿಟ್ಟು ತಿಂದು ರವೆ ಉಪ್ಪಿಟ್ಟು ಆ ಥರ ಉಪ್ಪಿಟ್ಟುಗಳನ್ನು ತಿಂದು ತಿಂದು ಬೇಜಾರಾಗೋಗಿದ್ದರೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಒಂದು ಸತಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ನನ್ನ ವೀಡಿಯೋಸ್ನ ನೋಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ನನ್ನ ವಿಡಿಯೋ ನೋಡೋದಕ್ಕಾಗಿ. ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಮನೆ ಊಟನೇ ಮಾಡಿ, ಮನೆಯಲ್ಲೇ ಮಾಡಿ, ಮನೆ ಊಟನೇ ಮಾಡೋದಕ್ಕೆ ಟ್ರೈ ಮಾಡಿ. ಏಕೆಂದರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಥರ ಉಪ್ಪಿಟ್ಟನ್ನು ಮನೇಲಿ ಟ್ರೈ ಮಾಡಿ ನೋಡಿ. Thank.